ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ತುಂಬಾ ಅಂದ್ರೆ ತುಂಬಾ ಕಷ್ಟಗಳು, ಕಷ್ಟಗಳ ಸರಮಾಲೆನೆ ಬರ್ತಾ ಇದೆಯಾ? ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಸುಸೂತ್ರವಾಗಿ ಆಗ್ತಾ ಇಲ್ವಾ? ಕೆಲಸ ಸಿಗ್ತಾ ಇಲ್ವಾ? ಅಥವಾ ಸಿಕ್ಕ ಕೆಲಸದಲ್ಲಿ, ಕಚೇರಿಯಲ್ಲಿ, ಕೆಲಸದ ಸ್ಥಳದಲ್ಲಿ ಸಾಕಷ್ಟು ಶತ್ರುಕಾಟ ಇದೆಯಾ? ಅಥವಾ ಒಂದು ಕೆಲಸಕ್ಕೆ ನೀವು ಸೇರ್ಕೋತೀರಾ, ಆರು ತಿಂಗಳಲ್ಲೇ ಆ ಕೆಲಸ ಬಿಟ್ಟು ಬಿಡೋಣ ಅನ್ನೋ ತರ ಅನ್ಸುತ್ತಾ? ಅಥವಾ ಬಿಟ್ಟೇ ಬಿಡ್ತೀರಾ? ಒಂದು ಕೆಲಸ ಬಿಟ್ಟ ಮೇಲೆ ಇನ್ನೊಂದು ಕೆಲಸ ಸಿಗೋದಕ್ಕೆ ಆರು ತಿಂಗಳು, ವರ್ಷ ಇಷ್ಟೆಲ್ಲ ಗ್ಯಾಪ್ ಆಗುತ್ತಾ? ಅಥವಾ ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಕಲಹ, ಜಗಳ, ಅಶಾಂತಿ ಇರುತ್ತಾ? ನೆಮ್ಮದಿನೇ ಇಲ್ವಾ? ನಿಮ್ಮ ದಾಂಪತ್ಯದಲ್ಲಿ ಜಗಳ, ಸುಮಾರು ಕಿರಿಕಿರಿ ಇದೆಯಾ? ಹೊಂದಾಣಿಕೆನೇ ಇಲ್ವಾ? ಸಂತಾನ ಪ್ರಾಪ್ತಿಗೆ ತೊಂದರೆ ಆಗ್ತಾ ಇದೆಯಾ? ಅಥವಾ ಮಕ್ಕಳಿದ್ರೆ ಮಕ್ಕಳು ಮಾತು ಕೇಳ್ತಾ ಇಲ್ವಾ? ಹೀಗೆ ಸಾಕಷ್ಟು ಸಮಸ್ಯೆಗಳು ಇನ್ನೂ ಪಟ್ಟಿ ಕೊಡ್ತಾ ಹೋದ್ರೆ ಉದ್ದ ಪಟ್ಟಿ ಆಗುತ್ತೆ. ಎಲ್ಲರ ಜೀವನದಲ್ಲಿ ಸುಮಾರು ಈ ಕಷ್ಟಗಳು ಇದ್ದೇ ಇರುತ್ತೆ. ಕೇವಲ ಕೇವಲ ಒಂದು ರೂಪಾಯಿಯ ನಾಣ್ಯ ನೋಡ್ತಾ ಇದ್ದೀರಿ, ಇಲ್ಲಿ ಒಂದು ರೂಪಾಯಿ ಕಾಯಿನ್ ಅನ್ನ ನೋಡ್ತಾ ಇದ್ದೀರಿ. ಈ ಒಂದು ರೂಪಾಯಿ ನಾಣ್ಯ ನಿಮ್ಮ ಕಷ್ಟಗಳನ್ನ ಬೇರು ಸಮೇತ ಕಿತ್ತಿ ಹಾಕುತ್ತೆ. ಆ ರಹಸ್ಯ ಮಾಹಿತಿಯನ್ನ ನಾನು ನಿಮಗೆ ಹೇಳಿಕೊಡ್ತೀನಿ ವೀಕ್ಷಕರೇ. ನೀವು ಇದಕ್ಕೆ ಖರ್ಚು ಮಾಡಬೇಕಾಗಿರೋದು ಒಂದು ರೂಪಾಯಿಯ ನಾಣ್ಯ ಮಾತ್ರ. ನಿಮ್ಮ ಎಲ್ಲಾ ಕಷ್ಟಗಳಿಗೂ ಉತ್ತರದ ರೂಪದಲ್ಲಿ ನಿಲ್ಲುತ್ತೆ ಒಂದು ರೂಪಾಯಿಯ ನಾಣ್ಯ. ಇದನ್ನ ಮಾಡುವ ಕ್ರಮ ಹೇಗೆ, ಯಾವ ಸ್ಥಳದಲ್ಲಿ ಇಡಬೇಕು, ಏನು ರೆಮಿಡಿ ಮಾಡಬೇಕು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ಕೊಡ್ತೀನಿ. ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಜೀತ್ ಮೀಡಿಯಾ ವಾಹಿನಿಯನ್ನ ನೋಡ್ತಾ ಇದ್ರೆ ಮತ್ತು ದಾರಿದೀಪ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಅನ್ನೋ ಬಟನ್ ಸಿಗುತ್ತೆ ವೀಕ್ಷಕರೇ. ಆ ಜಾಯಿನ್ ಅನ್ನೋ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ನೇರ ಪ್ರಸಾರ, ವಾರ ಭವಿಷ್ಯ, ಪಾಡ್ಕಾಸ್ಟ್ ಹೀಗೆ ವಿಶೇಷ ಕಾರ್ಯಕ್ರಮಗಳನ್ನ ನೀವು ಎಂಜಾಯ್ ಮಾಡಬಹುದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅವರುಗಳನ್ನ ಗುರುತಿಸಿ ಅಂತ ವೀಕ್ಷಕರಲ್ಲಿ ಒಬ್ಬರಿಗೆ ತಿಂಗಳ ಕೊನೆಗೆ ಒಂದು ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕಾಣಿಕೆಯಾಗಿ ಕೊಡ್ತೀವಿ. ಮತ್ತು ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಕಾರ್ಯಕ್ರಮಕ್ಕೆ ಲೈಕ್ ಕೊಟ್ಟು ನೋಡೋದನ್ನ ಮುಂದುವರಿಸಿ, ವಿಡಿಯೋವನ್ನ ಪೂರ್ತಿ ನೋಡಿ, ನೇರ ಪ್ರಸಾರವನ್ನ. ಯಾಕೆಂದ್ರೆ ಒಂದು ರೂಪಾಯಿಯ ಅದ್ಭುತ ಉಪಾಯವನ್ನ ಹೇಳ್ತೀನಿ ವೀಕ್ಷಕರೇ. ನೋಡಿ, ಹಣ ಎನ್ನುವುದು ಒಂದು ಫೋರ್ಸ್, ಒಂದು ಎನರ್ಜಿ. ಅಷ್ಟರಲ್ಲಿ ಈಗ ವರಮಹಾಲಕ್ಷ್ಮೀ ಹಬ್ಬ ಬೇರೆ ಬರ್ತಾ ಇದೆ ಆಗಸ್ಟ್ ಎಂಟನೇ ತಾರೀಕಿಗೆ. ಈ ವರಮಹಾಲಕ್ಷ್ಮೀ ಹಬ್ಬದ ಮುನ್ನ ಈ ಒಂದು ರೂಪಾಯಿ ನಾಣ್ಯವನ್ನ ಒಂದು ಸ್ಥಳದಲ್ಲಿ ನಾನು ಬಚ್ಚಿಡಕ್ಕೆ ಹೇಳ್ತೀನಿ, ಒಂದು ರೆಮಿಡಿ ಮಾಡೋದಕ್ಕೆ ಹೇಳ್ತೀನಿ. ಈ ಹಣ ನೋಡಿ, ನಮ್ಮ ಔರ ಮತ್ತು ಚಕ್ರ ಅಂತ ಹೇಳ್ತೀವಿ. ಔರ ಮತ್ತು ಚಕ್ರ ವೀಕ್ ಆದ್ರೆ ಹಣವನ್ನ ನಾವು ಆಕರ್ಷಣೆ ಮಾಡುವಂತ ಶಕ್ತಿ ವೀಕ್ ಆಗುತ್ತೆ. ಯಾವಾಗ್ಲೂ ಔರಾ ಬ್ರೈಟ್ ಆಗಿರ್ಬೇಕು, ತೇಜಸ್ಸಿರ್ಬೇಕು ಔರಾದಲ್ಲಿ. ನಮ್ಮ ಏನು ಸಪ್ತ ಚಕ್ರಗಳಿದೆ ಅದು ತುಂಬಾ ಬಲಶಾಲಿಯಾಗಿರ್ಬೇಕು. ಅಂದಾಗ ಮಾತ್ರ ಹಣ ನಮ್ಮತ್ತ ಹರಿದು ಬರುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಹಣ ಆಕರ್ಷಣೆ ಆಗ್ಬೇಕು ಅಂದ್ರೆ ನಮಗೆ ಕೈಯಲ್ಲಿ ತುಂಬಾ ಕೆಲಸ ಇರಬೇಕು. ಮೊದಲು ನೌಕರಿ, ವ್ಯಾಪಾರ, ವ್ಯವಹಾರ ಕಷ್ಟಪಟ್ಟು ದುಡಿಬೇಕು. ಆ ಕಷ್ಟಪಟ್ಟು ದುಡಿಯೋದಕ್ಕೇನೆ ನಮಗೆ ಸಪ್ತ ಚಕ್ರಗಳು, ಔರಾಗಳು ವೈಬ್ರೇಟ್ ಆಗಿದ್ದಾಗ, ಬ್ರೈಟ್ ಆಗಿದ್ದಾಗ, ತೇಜಸ್ಸಿದ್ದಾಗ, ಶಕ್ತಿಯುತವಾಗಿದ್ದಾಗ ಅದರ ಹಿಂದೆ ಹಣ ತನ್ನಿಂದ ತಾನೇ ಹರಿದು ಬರುತ್ತೆ. ಹಾಗ ಹಾಗಾದ್ರೆ ಆ ಔರ ಮತ್ತು ಬ್ರೈಟ್ ಮಾಡ್ಕೊಳ್ಳೋದು, ತೇಜಸ್ಸು, ಅದ್ರ ಎಲ್ಲದರ ಬಗ್ಗೆ ನಾವು ಮುಂದಿನ ಒಂದು ಲೈವಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ ಒಂದು ರೂಪಾಯಿ ನಾಣ್ಯದಿಂದ ನಮ್ಮ ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಹೊಡೆದುರುಳಿಸಿ ನಮ್ಮ ಒಂದೊಂದೇ ಕೆಲಸಗಳನ್ನ ಹೇಗೆ ಸರಾಗವಾಗಿ ಮಾಡ್ಕೋಬೇಕು ಅನ್ನೋದರ ರಹಸ್ಯ ಹೇಳ್ಕೊಡ್ತೀನಿ ವೀಕ್ಷಕರೇ. ನೋಡಿ, ನಾನು ಹೇಳ್ತಾ ಇದ್ದೆ ಆಗ್ಲೇ, ಹಣ ಒಂದು ಫೋರ್ಸ್, ಒಂದು ಎನರ್ಜಿ. ಈ ಹಣ ಮತ್ತು ಫೋರ್ಸ್ ಎನರ್ಜಿಯನ್ನ ಮನೆಗೆ ಸದಾ ಹಿಡಿದಿಡುವಂಥದ್ದು, ಸದಾ ಲಕ್ಷ್ಮಿಗೆ ಒಂದು ಮುಕ್ತವಾದ ಬಾಗಿಲನ್ನ ತೆರೆದು ಹಣವನ್ನ ಆಕರ್ಷಣೆ ಮಾಡ್ಲಿಕ್ಕೆ ಇನ್ನೊಂದು ವಸ್ತುವನ್ನ ತೋರಿಸಿ ಇವತ್ತಿನ ರೆಮಿಡಿ ಹೇಳ್ತೀನಿ ನಿಮಗೆ. ನೋಡಿ, ಈ ವಸ್ತುವನ್ನ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ವೀಕ್ಷಕರೇ ಮನೆಯಲ್ಲಿಟ್ಟುಕೊಂಡ್ರೆ ಹಣ ಆಕರ್ಷಣೆಯಾಗಿ ಬರ್ತಾ ಇರುತ್ತೆ. ಮನೆಯ ಸದಸ್ಯರಿಗೆ ಯಾವತ್ತಿಗೂ ಕೂಡ ಕೆಲಸಕ್ಕೆ, ವ್ಯಾಪಾರಕ್ಕೆ ಕೊರತೆ ಇರೋದಿಲ್ಲ. ಒಳ್ಳೆಯ ಕೆಲಸ, ಒಳ್ಳೆಯ ವ್ಯಾಪಾರ, ಅಭಿವೃದ್ಧಿ ಎಲ್ಲ. ಇದನ್ನ ಕೇವಲ ನೀವು ಮನೆಯಲ್ಲಿ ಇಡಬೇಕಂತಿಲ್ಲ, ಅಂಗಡಿ, ವ್ಯಾಪಾರ, ಸ್ಕೂಲು, ಕಾಲೇಜು, ಆಸ್ಪತ್ರೆ, ನಿಮ್ಮ ಯಾವ ಯಾವ ಕೆಲಸ ಕಚೇರಿಯ ಸ್ಥಳದಲ್ಲಿ ಎಲ್ಲ ಕಡೆಗೂ ಇಟ್ಟು ಪೂಜೆ ಮಾಡಬಹುದು. ಇದು ಇದ್ದಲ್ಲಿ ಮಾತ್ರ ಯಾವತ್ತಿಗೂ ಹಣದ ಕೊರತೆ ಇರೋದಿಲ್ಲ, ಕೆಲಸಕ್ಕೆ ಕೊರತೆ ಇರೋದಿಲ್ಲ. ಸಾಲ ಅನ್ನೋದು ಬೇರ್ ಸಮೇತ ಕಿತ್ತು ಹಾಕತ್ತೆ, ಜೀವನದಲ್ಲಿ ಸೋಲನ್ನ ಬುಡ ಸಮೇತ ಕಿತ್ತು ಗೆಲುವನ್ನ ತಂದು ನಿಮ್ಮ ಮಡಿಲಿಗೆ ಹಾಕತ್ತೆ. ಈ ಯಂತ್ರವನ್ನ ಶೀಘ್ರದಲ್ಲಿ ತರಿಸಿ ಮನೆಗೆ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಹಬ್ಬಗಳ ಸಾಲು ಆರಂಭ ಆಗಿದೆ. ಇದು ಇದನ್ನ ಎಷ್ಟೋ ಜನ ಬುಕ್ ಮಾಡಿಕೊಂಡ ದಿವಸದಿಂದನೇ, ಯಾಕೆಂದ್ರೆ ಇದು ನಿಮ್ಮ ಹೆಸರಲ್ಲಿ ಮೂವತ್ತರಿಂದ ನಲವತ್ತೈದು ದಿವಸ ನಾನೇ ಸಿದ್ಧಿ ಪೂಜೆಗಿಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಹತ್ತು ಲಕ್ಷ ಸಿದ್ಧಿ ಮಂತ್ರ ಹೇಳಿ ಮನೆ ಕಳಿಸ್ತೀನಿ.
ಈ ಶ್ರೀಚಕ್ರ ಯಂತ್ರ ಮನೆಗೆ ಬರೋಷ್ಟರಲ್ಲೇ ಅವ್ರ ಜೀವನದಲ್ಲಿ ಒಳ್ಳೇದಾಗೋದಕ್ಕೆ ಶುರುವಾಗಿರುತ್ತೆ. ಅಂತಹ ಪ್ರಬಲವಾದಂತಹ ಶ್ರೀಚಕ್ರ ಯಂತ್ರ ಇದನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ಇಲ್ಲಿ ನಿಮಗೆ ಒಂದು ನಂಬರ್ ಕಾಣಿಸ್ತಾ ಇದೆ. ಈ ನಂಬರ್ಗೆ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ. ಇದು ಅಧಿಕೃತ ನಂಬರ್. ಗುರುಗಳು ತೋರಿಸಿದಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಇದಕ್ಕೆ ರಿಕ್ವೆಸ್ಟ್ ಹಾಕಿ ವಾಟ್ಸಪ್ಗೆ ಕರೆ ಮಾಡಬೇಡಿ, ವಾಟ್ಸಪ್ ಮೆಸೇಜ್ ಮಾಡಿ. ನಿಮಗೆ ನಮ್ಮ ತಂಡ ಇದನ್ನ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ಈ ಸ್ಕ್ರೀನ್ ಶಾಟ್ ಅನ್ನ ತೆಗೆದಿಟ್ಕೊಳ್ಳೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ಒಂದು ರೂಪಾಯಿ ನಾಣ್ಯದ ಚಮತ್ಕಾರಿ ರೆಮಿಡಿಯನ್ನು ಹೇಳ್ಕೊಡ್ತೀನಿ ನೋಡಿ. ಏನಪ್ಪ ಮಾಡಬೇಕು ಅಂದ್ರೆ, ವರಮಹಾಲಕ್ಷ್ಮೀ ಹಬ್ಬ ಇನ್ನೇನು ಬರ್ತಾ ಇದೆ. ಆಗಸ್ಟ್ ಎಂಟನೆಯ ತಾರೀಕಿಗೆ ವರಮಹಾಲಕ್ಷ್ಮೀ ಹಬ್ಬ, ಇನ್ನೇನು ಆರು ದಿವಸಕ್ಕೆ ಹಬ್ಬ ಬರುತ್ತೆ. ಈ ನೀವು ನಾಳೆಯಿಂದನೇ ಒಂದು ಉಪಾಯ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ರೂಪಾಯಿ ನಾಣ್ಯ ಮತ್ತು ಒಂದು ಬಟ್ಟಲು ಸಕ್ಕರೆ, ಇಷ್ಟೇ ಸಾಕು. ಏನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ದೇವರ ಮನೆಯಲ್ಲಿ ಕೇವಲ ಕೇವಲ ಆರು ದಿನಗಳಿಗೆ ಮಾತ್ರ ನೋಡಿ, ಇವತ್ತು ಆಗಸ್ಟ್ ಎರಡನೇ ತಾರೀಕಲ್ವಾ, ಮೂರು ನಾಲ್ಕು ಐದು ಆರು ಏಳು ಎಂಟು, ಕೇವಲ ಆರು ದಿನಗಳಿಗೆ ಮಾತ್ರ. ಇದನ್ನ ಈಗ ವಿಡಿಯೋ ನೋಡಿದ ತಕ್ಷಣ ಯಾರ್ಯಾರು ಕೆಲವೊಬ್ರು ಲೇಟಾಗಿ ನೋಡ್ಬೋದು, ನಾಳೆ ನೋಡ್ಬೋದು, ನಾಡಿದ್ದು ನೋಡ್ಬೋದು, ಯಾವಾಗ ನೋಡ್ತೀರಿ ತಕ್ಷಣ ಮಾಡ್ಕೊಳ್ಳಿ. ಸ್ನಾನ ಮಾಡಿ ಮಾಡಿದ್ರೆ ಬೆಟ್ರು. ಅಕಸ್ಮಾತ್ ಇಲ್ಲ ಗುರುಗಳೇ ನಾವು ಸ್ನಾನ ಆಗ್ಬಿಟ್ಟಿದೆ, ಆ ತದನಂತರ ವಿಡಿಯೋ ಮಧ್ಯಾಹ್ನ ನೋಡ್ತಾ ಇದ್ದೀವಿ, ರಾತ್ರಿ ನೋಡ್ತಾ ಇದ್ದೀವಿ ಅಂದ್ರೆ ಕೈಕಾಲು ಮುಖ ತೊಳ್ಕೊಂಡಾದ್ರೂ ಮಾಡಬಹುದು. ಒಂದು ಬಟ್ಟಲು ಸಕ್ಕರೆ. ಈ ಸಕ್ಕರೆಯನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ರೀತಿಯಾದಂತಹ ಬಟ್ಟಲಲ್ಲಿ ತೆಗೆದುಕೊಂಡು, ಬಟ್ಟಲು ಯಾವ್ದಿರಬೇಕು? ಹಿತ್ತಾಳೆ ಅಥವಾ ತಾಮ್ರ ಅಥವಾ ಬೆಳ್ಳಿ. ನಾನು ನಿಮಗೆ ತೋರ್ಸೋದಕ್ಕೆ ಗಾಜಿನ ಬಟ್ಲು ತಂದಿದ್ದೀನಿ. ದೇವರ ಮನೆಯಲ್ಲಿ ಗಾಜಿನ ಬಟ್ಲನ್ನ ಯೂಸ್ ಮಾಡೋ ಮಾಡಬಾರ್ದು, ಯಾಕೆಂದ್ರೆ ರಾಹು ತತ್ವ ಆಗತ್ತೆ. ಹಾಗಾಗಿ ನೀವು ಅಕಸ್ಮಾತ್ ಇಲ್ಲ ಗುರುಗಳೇ ನನ್ನ ಹತ್ರ ಹಿತ್ತಾಳೆದು ಇಲ್ಲ, ತಾಮ್ರದ್ದು ಇಲ್ಲ, ಬೆಳ್ಳಿದು ಇಲ್ಲ ಅಂತಂದ್ರೆ ನೀವು ಸ್ಟೀಲ್ದಾದ್ರೂ ಯೂಸ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಸಕ್ಕರೆ, ಈ ಸಕ್ಕರೆಯನ್ನ ನೀವೇನಪ್ಪ ಮಾಡಬೇಕು ಅಂತಂದ್ರೆ ಆ ಬಟ್ಟಲದಲ್ಲಿ ತುಂಬಿಕೊಂಡು ಪ್ರತಿದಿನ, ಎಷ್ಟು ದಿನಕ್ಕೆ? ಆರು ದಿನಕ್ಕೆ, ನಾಳೆಯಿಂದ ವರಮಹಾಲಕ್ಷ್ಮಿ ಹಬ್ಬದವರೆಗೂ ಆರು ನಾಣ್ಯ, ಡೈಲಿ ಒಂದೊಂದು ನಾಣ್ಯಗಳನ್ನ ಇದರಲ್ಲಿ ಬಚ್ಚಿಡ್ತಾ ಬರಬೇಕು. ಆಗಸ್ಟ್ ಮೂರನೆಯ ತಾರೀಕಿಗೆ ಒಂದು ನಾಣ್ಯ, ಆಗಸ್ಟ್ ನಾಲ್ಕನೆಯ ತಾರೀಕಿಗೆ ಒಂದು ನಾಣ್ಯ, ಆಗಸ್ಟ್ ಐದನೇ ತಾರೀಕಿಗೆ ಒಂದು ನಾಣ್ಯ, ಆಗಸ್ಟ್ ಆರನೆಯ ತಾರೀಕಿಗೆ ಒಂದು ರೂಪಾಯಿ ನಾಣ್ಯ, ಆಗಸ್ಟ್ ಏಳನೇ ತಾರೀಕಿಗೆ ಒಂದು ರೂಪಾಯಿ ನಾಣ್ಯ, ಆಗಸ್ಟ್ ಎಂಟನೆಯ ತಾರೀಕಿಗೆ ಒಂದು ರೂಪಾಯಿ ನಾಣ್ಯ. ಆಯ್ತಲ್ಲ, ಅಲ್ಲಿಗೆ ಆರು ನಾಣ್ಯಗಳಾಯ್ತಲ್ಲ, ಡೈಲಿ ಒಂದೊಂದು. ಅಕಸ್ಮಾತ್ ನೀವು ಲೇಟಾಗಿ ನೋಡಿದ್ರಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಆಗಸ್ಟ್ ನಾಲ್ಕನೇ ತಾರೀಕಿಗೆ ನೋಡಿದ್ರಿ ಅಂತಂದ್ರೆ ನೀವೇನ್ ಮಾಡಿ ಅಂತಂದ್ರೆ ಸರಿಸುಮಾರು ಕೌಂಟ್ ಮಾಡಿಕೊಂಡು ವರಮಹಾಲಕ್ಷ್ಮಿ ಹಬ್ಬ ಎಂಟನೇ ತಾರೀಕಿಗಿದೆ, ಅವತ್ತಿನ ದಿನದವರೆಗೆ ಆಗುವಷ್ಟು ಆರು ನಾಣ್ಯಗಳನ್ನ, ಬೇಕಾದ್ರೆ ವಿಡಿಯೋನ ಎರಡು ಮೂರು ದಿವಸ ಲೇಟಾಗಿ ನೋಡಿದ್ರೆ ಮೂರು ನಾಣ್ಯಗಳನ್ನ ಒಟ್ಟಿಗೆ ಒಂದೇ ದಿವಸ ಹಾಕಿ. ನಾಲ್ಕು ದಿವಸ ಲೇಟಾಗಿ ಈ ವಿಡಿಯೋ ನೋಡಿದ್ರು ಅಂತಂದ್ರೆ ಒಂದೇ ಸಲಕ್ಕೆ ನೀವು ನಾಲ್ಕು ನಾಣ್ಯಗಳನ್ನ ಬಚ್ಚಿಡಿ. ಇನ್ನೆರಡು ದಿವಸಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಅವ ನೆಕ್ಸ್ಟ್ ಡೇ ಒಂದು, ಅದ್ರ ನೆಕ್ಸ್ಟ್ ಡೇ ಒಂದು, ಆದ್ರೆ ಆರು ನಾಣ್ಯಗಳಾಯ್ತಲ್ಲ ಅಲ್ಲಿ. ವರಮಹಾಲಕ್ಷ್ಮೀ ಹಬ್ಬ ಮುಗಿದು ಬಿಡ್ಲಿ, ಅದರ ನೆಕ್ಸ್ಟ್ ಡೇ ಅಂದ್ರೆ ಆಗಸ್ಟ್ ಒಂಬತ್ತನೇ ತಾರೀಕಿಗೆ ಈ ಸಕ್ಕರೆ ಏನಿದೆಯಲ್ಲ ಇದನ್ನ ಒಂದು ಪ್ಯಾಕೆಟ್ ಅಲ್ಲಿ ಭದ್ರವಾಗಿ ಇಟ್ಕೊಳ್ಳಿ. ಇದರ ಒಳಗಡೆ ನಾಣ್ಯಗಳೇನಿರುತ್ತಲ್ಲ ಆ ಆರು ನಾಣ್ಯಗಳನ್ನ ತೆಗೆದು ಬಿಡಿ ಹೊರಗಡೆ. ಆರು ನಾಣ್ಯಗಳನ್ನ ತೆಗೆದು ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಜೋಪಾನವಾಗಿ ಭದ್ರವಾಗಿ ನೀವು ಹಣ ಇಡುವಂತ ತಿಜೋರಿಯಲ್ಲಿ ಇಡಿ. ಮುಂದೆ ಏನ್ ಮಾಡ್ಬೇಕು ನಾನು ಹೇಳ್ತೀನಿ. ಆದ್ರೆ ನೀವು ಲಕ್ಷ್ಮಿಗೆ ಈ ಒಂದು ಬಟ್ಲಲ್ಲಿ ಆರು ದಿವಸ ವರಮಹಾಲಕ್ಷ್ಮೀ ಹಬ್ಬದ ದಿವಸವೂ ಸಹಿತ ಒಟ್ಟಲ್ಲಿ ಟೋಟಲ್ ಆರು ದಿವಸ ಇಟ್ಟಿರ್ತೀರ. ಅದನ್ನ ಇಡೋದಕ್ಕಿಂತ ಮುಂಚೆ ಅಫರ್ಮೇಶನ್ ಮಾಡ್ಕೊಳ್ಳಿ. ನನಗೆ ಏನೇ ಕಷ್ಟಪಟ್ಟರು ಕೂಡ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಸಿಗ್ಬೇಕು. ಮದುವೆ ಸೆಟ್ ಆಗ್ತಾ ಇಲ್ಲ, ಮದುವೆ ಸೆಟ್ ಆಗ್ಬೇಕು. ನನಗೆ ದಾಂಪತ್ಯದಲ್ಲಿ ಹೊಂದಾಣಿಕೆ ಬರಬೇಕು, ಮನೆಯ ಪೂರ್ವಜರ ಆಸ್ತಿ ಸಿಗ್ಬೇಕು. ನಿಮ್ಮ ವಿಷಯ ಏನಿದೆ ಹೇಳ್ಕೊಳ್ಳಿ. ಹೇಳ್ಕೊಂಡ್ಬಿಟ್ಟು ಇದನ್ನ ಇಡಿ. ಆಮೇಲೆ ವರಮಹಾಲಕ್ಷ್ಮೀ ಹಬ್ಬದ ನೆಕ್ಸ್ಟ್ ಡೇ ಈ ಬಟ್ಲನ್ನ ತಗೊಳ್ಳಿ, ಸಕ್ಕರೆಯನ್ನ ಒಂದು ಆ, ಒಂದು ಚೀಲದಲ್ಲಿ ಭದ್ರವಾಗಿ ಇಟ್ಕೊಳ್ಳಿ. ನಾನು ಮುಂದೆ ಈ ಸಂಚಿಕೆ ಕೊನೆಗೆ ಇದನ್ನ ಏನ್ ಮಾಡ್ಬೇಕು ಹೇಳ್ತೀನಿ. ಆರು ನಾಣ್ಯಗಳಿರುತ್ತಲ್ಲ, ಆ ಆರು ನಾಣ್ಯಗಳನ್ನ ನೀವು ಹಣ ಇಡುವಂತಹ ತಿಜೋರಿಯಲ್ಲಿ ಭದ್ರವಾಗಿಟ್ಟಿರ್ತೀರ. ಆ ನಾಣ್ಯಗಳನ್ನ ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಮನೆಯ ಸದಸ್ಯರು ಯಾವ್ದಾದ್ರೂ ಮುಖ್ಯ ಕೆಲಸಕ್ಕೆ ಹೊರಟಾಗ ಒಂದೊಂದು ರೂಪಾಯಿ ನಾಣ್ಯವನ್ನು ಅವ್ರ ಕೈಗೆ ಕೊಟ್ಟು ಕಳಿಸ್ಬೇಕು ಹೊರಗಡೆ ಅವ್ರ ಕೆಲಸಕ್ಕೆ. ಫಾರ್ ಎಕ್ಸಾಂಪಲ್ ಇಂಟರ್ವ್ಯೂಗೆ ಹೊರಟಿರ್ತಾರೆ ಅಂತ ಇಟ್ಕೊಳ್ಳಿ. ನಿಮ್ಮ ಮಗ ಅಥವಾ ಮಗಳ ಕೈಗೆ ಈ ಸಕ್ಕರೆಯ ಬಟ್ಲಲ್ಲಿ ಇಟ್ಟಂತಹ ನಾಣ್ಯವನ್ನ ನೀವು ಹಣ ಇಡುವಂತ ತಿಜೋರಿಯಲ್ಲಿ ಭದ್ರವಾಗಿಟ್ಟಿರ್ತೀರಲ್ಲ, ಅದನ್ನ ತೆಗೆದುಬಿಟ್ಟು ಐಡೆಂಟಿಫೈ ಮಾಡಿ ಅದನ್ನ ಅವ್ರ ಕೈಗೆ ಒಂದು ರೂಪಾಯಿ ನಾಣ್ಯ ಕೊಟ್ಟು ಕಳಿಸ್ಬೇಕು. ಅದನ್ನ ಅವರು ಇಂಟರ್ವ್ಯೂಗೆ ಹೋದ ದಿವಸ ಈ ಒಂದು ರೂಪಾಯಿ ಸೇರಿಸಿ ಯಾವುದಕ್ಕಾದ್ರೂ ಅವ್ರು ಖರ್ಚು ಮಾಡಬೇಕು. ತಿಂಡಿ ತಿಂತಿರ್ತಾರೆ, ಊಟ ಮಾಡ್ತಿರ್ತಾರೆ, ಅಥವಾ ಟ್ರಾನ್ಸ್ಪೋರ್ಟೇಷನ್ಗೆ ಏನಾದರೂ ಬಸ್ಸಿಗೋ ಟ್ರೈನಿಗೋ ಯಾವುದಕ್ಕೋ ಟಿಕೆಟ್ ತೆಗ್ಸೋದಕ್ಕೋ ಏನೋ ಚಾರ್ಜ್ ಕೊಡ್ತಿರ್ತಾರೆ, ಖರ್ಚು ಮಾಡಬೇಕು. ಇನ್ನ ಇಲ್ಲಪ್ಪ ನಾವು ಗಂಡು ಹೆಣ್ಣು ಸಂಬಂಧ ಮದುವೆಗೆ ನೋಡಕ್ ಹೊರಟಿದೀವಿ ಅಂದ್ರೆ ಅವತ್ತು ಇದನ್ನ ತೆಗೆದು ಅವ್ರ ಕೈ ಕೊಡ್ಬೇಕು, ಅವ್ರು ಹೊರಗಡೆ ಹೊರಟಾಗ ಅದನ್ನ ಖರ್ಚು ಮಾಡ್ಬೇಕು. ಇಲ್ಲ ನಾವು ಸೈಟ್ ನೋಡಕ್ ಹೊರಟಿದೀವಿ, ತಗೋಬೇಕು ಇಂಪಾರ್ಟೆಂಟ್ ಕೆಲಸಕ್ಕೆ ಒಂದ್ ರೂಪಾಯಿ ನಾಣ್ಯ ತಗೋಬೇಕು, ಅಲ್ಲಿ ಹೊರ ಹೊರಗಡೆ ಹೊರಟಾಗ ಖರ್ಚು ಮಾಡ್ಬೇಕು. ಅಥವಾ ನೀವಲ್ಲಿ ಸೈಟಿಗೆ ಅಡ್ವಾನ್ಸ್ ಕೊಡ್ತಾ ಇದ್ದೀರಿ, ಮನೆಗೆ ಅಡ್ವಾನ್ಸ್ ಕೊಡ್ತಾ ಇದ್ದೀರಿ, ಇದನ್ನು ಸೇರಿಸಿ ಕೊಡ್ಬೇಕು. ಈ ರೀತಿಯಾಗಿ ಬಹು ಮುಖ್ಯ ಕೆಲಸಗಳಿಗೆ ಹೊರಟಾಗ ಈ ಸಕ್ಕರೆಯ ಬಟ್ಟಲಲ್ಲಿ ಇಟ್ಟಂತಹ ಆರು ನಾಣ್ಯಗಳನ್ನ ಒಂದೊಂದಾಗಿ ಒಂದೊಂದಾಗಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೆಲಸಕ್ಕೆ ಹೊರಟಾಗ ಅದನ್ನು ತೆಗೆದು ತೆಗೆದು ಆರು ನಾಣ್ಯಗಳನ್ನ ಖರ್ಚು ಮಾಡಿಬಿಡಿ ಅಷ್ಟೇ. ನೀವು ಯಾವ ಇಂಪಾರ್ಟೆಂಟ್ ಕೆಲಸಕ್ಕೆ ಹೊರಟಿರ್ತೀರಿ, ಯಾವ ಇಂಪಾರ್ಟೆಂಟ್ ಕೆಲಸಕ್ಕೆ ಹೊರಟಾಗ ಇದನ್ನು ಒಂದ್ ರೂಪಾಯಿ ನಾಣ್ಯವನ್ನ ಖರ್ಚು ಮಾಡ್ತೀರಿ ಆ ದಿವಸ, ಆ ಕೆಲಸ ನಿಮಗೆ ಕೈಗೂಡುತ್ತೆ, ಯಶಸ್ಸು ಸಿಗುತ್ತೆ, ಜಯ ವಿಜಯ ಸಿಗುತ್ತೆ, ಕೆಲಸ ಸಿಗುತ್ತೆ, ಮದುವೆಗೆ ಗಂಡು ಹೆಣ್ಣು ಸೆಟ್ ಆಗುತ್ತೆ, ಸೈಟು ನಿಮ್ಮದಾಗತ್ತೆ, ಮನೆ ಕೊಂಡುಕೊಳ್ತೀರಾ, ವಾಹನ ಕೊಂಡುಕೊಳ್ತೀರಾ, ನೀವು ಹೊರಟಂತ ಕೆಲಸ ಸಕ್ಸಸ್.
ಇದರಲ್ಲಿ ಎರಡು ಮಾತಿಲ್ಲ. ಇಂತಹ ಅದ್ಭುತ ಸಕ್ಕರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ನೋಡಿ, ಬಣ್ಣ ಬಿಳಿ, ಚಂದ್ರನ ಸ್ವರೂಪ, ಲಕ್ಷ್ಮಿ ಚಂದ್ರನ ಸಹೋದರಿ ಅಂತ ಹೇಳ್ತಾರೆ. ಹಾಗಾಗಿ ಇದು ಹಣ, ಎನರ್ಜಿ, ಮಾತೆ ಮಹಾಲಕ್ಷ್ಮಿ, ಶಕ್ತಿ, ಫೋರ್ಸ್, ಎರಡೂ ಸೇರಿ ನಿಮ್ಮ ಅಫರ್ಮೇಷನ್ ಖಂಡಿತ ಸಕ್ಸಸ್ ಆಗುತ್ತೆ. ವರಮಹಾಲಕ್ಷ್ಮಿಗೆ ಸಕ್ಕರೆ ಬಟ್ಟಲು ಮತ್ತು ನಾಣ್ಯದ ರೆಮಿಡಿಯನ್ನ ಹೇಳಿದ್ದೀನಿ, ಅದ್ಭುತವಾಗಿ ವರ್ಕೌಟ್ ಆಗುತ್ತೆ, ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ ವೀಕ್ಷಕರೇ, ಮನೆಯಲ್ಲಿ ಸದಾ ನಿಮಗೆ ಜಯ ವಿಜಯ ಇರಬೇಕು, ಹಣಕಾಸು ತುಂಬಿ ತುಳುಕಬೇಕು, ಮನೆಯಲ್ಲಿ ಧನ ಕನಕ ಬಂಗಾರ ಬೆಳ್ಳಿ ಸಂಪತ್ತು ಆಸ್ತಿ ವಾಹನ, ನಿಮಗೆ ಸಂತಾನ ಸುಖ ಎಲ್ಲವೂ ಕೂಡ ಲಭ್ಯ ಆಗಬೇಕು ಅಂತಂದ್ರೆ ಒಂದು ಪರಮ ದಿವ್ಯವಾದಂತಹ ವಸ್ತುವನ್ನ ಮನೆಯಲ್ಲಿಡೋದಕ್ಕೆ ಮರಿಬೇಡಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ಈಗ ಜೀತ್ ಮೀಡಿಯಾದಲ್ಲಿ ಸ್ಟಾಕ್ ಇದೆ, ಸಿದ್ಧಿ ಮಾಡಿ ಇಟ್ಟಿದ್ದೀವಿ ನಿಮ್ಮ ಹೆಸರಲ್ಲಿ. ದಯಮಾಡಿ ರಿಕ್ವೆಸ್ಟ್ ಹಾಕಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಮೂವತ್ತು ದಿವಸ ಅದನ್ನ ಪೂಜೆಗಿಟ್ಟು ಮತ್ತೆ ನಿಮ್ಮ ಮನೆ ಕಳಿಸುವಂತ ವ್ಯವಸ್ಥೆ ಆಗುತ್ತೆ. ಅಧಿಕೃತವಾದಂತ ನಂಬರ್ ಇದೆ, ಇದಕ್ಕೆ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ. ವರಮಹಾಲಕ್ಷ್ಮೀ ಹಬ್ಬ ಬರ್ತಾ ಇದೆ, ದೀಪಾವಳಿ, ದಸರಾ, ಗಣೇಶ ಚತುರ್ಥಿ ಹಬ್ಬಗಳ ಸಾಲೆ ಇದೆ, ಮನೆಗೆ ತರಿಸ್ಕೊಳ್ಳಿ. ಸಾಕ್ಷಾತ್ ಲಕ್ಷ್ಮಿಯೇ ಮನೆಗೆ ಬಂದಂತ ಒಂದು ಆವಾಹನ, ಒಂದು ನಿಮ್ಮ ಮನೆಯಲ್ಲಿ ಕೂತು ನಿಮ್ಮ ಎಲ್ಲ ಕೆಲಸಗಳಿಗೂ ಆಶೀರ್ವಾದ ಮಾಡಿ ನೋಡಿ. ಇದನ್ನ ಮನೆಗೆ ತರಿಸಿ ವೀಕ್ಷಕರೇ, ನಾನು ಲಕ್ಷಾಂತರ ಸುಮಾರು ಕ್ಲೈಂಟ್ಸಿಗೆ ಕೊಟ್ಟು ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ. ಇದನ್ನ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಅವ್ರು ಯಾವ ರೀತಿ ಕಷ್ಟದಲ್ಲಿದ್ರು, ಇದನ್ನ ತೆಗೆದುಕೊಂಡು ಒಂದು ತಿಂಗಳಿಂದನೇ ಅವರ ಜೀವನದಲ್ಲಿ ಯಾವ ಪರಿವರ್ತನೆ ಆಗೋದನ್ನ ನಾನು ಖುದ್ದು ಸಾಕ್ಷಾತ್ ನೋಡ್ತಾ ಇದ್ದೀನಿ. ಸಾಕಷ್ಟು ಅಭಿವೃದ್ಧಿ ಹೊಂದಿದ್ದಾರೆ. ಅದನ್ನ ಹೇಳೋದಕ್ಕೆ ಸಂಚಿಕೆಗಳೇ ಸಾಲದು, ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಇನ್ನೊಂದ್ಸಲ ನಂಬರನ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಇದು ಅಧಿಕೃತ ನಂಬರ್ ಶ್ರೀಚಕ್ರದ್ದು, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಹೀಗೆ ವಾಟ್ಸಪ್ಪಿಗೆ ಮೆಸೇಜ್ ಹಾಕೋದಕ್ಕೆ ಮರಿಬೇಡಿ ಬೇಕು ಅಂತ ಹೇಳಿ. ವೀಕ್ಷಕರೇ, ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಏಳಿ ಎದ್ದೇಳಿ ವೀಕ್ಷಕರೇ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಗೆಲುವು ನಿಮ್ಮದೇ. ವೀಕ್ಷಕರೇ, ಕಷ್ಟ ಸೋಲ್ಬೇಕು, ನಾವು ಸೋಲಬಾರ್ದು, ಮನುಷ್ಯರಿಗೆ ಸೋಲಾಗಬಾರ್ದು, ಕಷ್ಟ ಸೋಲಬೇಕು. ಏಳಿ ಎದ್ದೇಳಿ ಧೈರ್ಯವಾಗಿ ಜೀವನವನ್ನ ಹೋರಾಟ ಮಾಡಿ ಒಂದಲ್ಲ ಒಂದಿನ ಗೆಲುವು ನಿಮ್ಮದೇ ಆಗುತ್ತೆ. ವೀಕ್ಷಕರೇ, ಒಂದ್ ರೂಪಾಯಿ ಯಾರಿಗೂ ಕೊಡೋದು ಬೇಡ, ಒಂದ್ ರೂಪಾಯಿ ನಾವು ಖರ್ಚು ಮಾಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ. ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದೊಳಿಸಬಹುದು? ನಿಮ್ಮ ನೆಚ್ಚಿನ sudhendra deshpande guruji ನಿಮ್ಮ ನೆಚ್ಚಿನ ದಾರಿದೀಪ ಕಾರ್ಯಕ್ರಮದಲ್ಲಿ ಜೀತ್ ಮೀಡಿಯಾದಲ್ಲಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ಬಂದು ಹೇಳ್ತಾ ಇರ್ತೀನಿ. ನಾಳೆ ಇನ್ನೊಂದು ಬೊಂಬಾಟಾದಂತಹ ಉಚಿತ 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 ರೆಮಿಡಿಯನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ, ನಿಮ್ಮ ನೆಚ್ಚಿನ sudhendra deshpande guruji. ಅಲ್ಲಿವರೆಗೂ ಕಾರ್ಯಕ್ರಮಕ್ಕೆ ಲೈಕ್ ಮಾಡಿ, ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ಲರೊಂದಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ಲರೊಂದಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳಿತಾಗೋದಕ್ಕೆ ಸಹಕಾರ ಕೊಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಲಿ ವೀಕ್ಷಕರೇ. ನಮಸ್ಕಾರ.